ರಾತ್ರಿ ಊಟಕ್ಕಾಗಲಿ ಮಧ್ಯಾಹ್ನದ ಊಟಕ್ಕಾಗಲಿ ಒನ್ ಟೈಮ್ಗೆ ಒನ್ ಪಾಟ್ ರೆಸಿಪಿ ಮಾಡಬೇಕು ಅಂತಂದರೆ ಈ ರೆಸಿಪಿ ಟ್ರೈ ಮಾಡಿ. ಅರ್ಧ ಕಪ್ಪಷ್ಟು ತೊಗರಿಬೇಳೆ, 1 ಕಪ್ಪಷ್ಟು ಅಕ್ಕಿ ಚೆನ್ನಾಗಿ ತೊಳೆದು 10 ನಿಮಿಷ ನೆನ್ಸೋಕೆ ಇಟ್ಬೇಡ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆಯಲ್ಲಿ ಸಾಸಿವೆ, ಜೀರಿಗೆ ಇದೆರಡು ಸಿಡಿದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಇಂಗು ಹಾಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ಕರಿಬೇವು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದು 1 ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಕಾಲು ಸ್ಪೂನ್ ಅರಿಶಿನ, 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಗೆ ಒಂದು 3 ಸ್ಪೂನಷ್ಟು ನಮ್ಮ home made sambar premix powder ಹಾಕಿದ್ದೀನಿ. ಸಾಂಬಾರ್ ಪ್ರೀಮಿಕ್ಸ್ ಪೌಡರ್ ಇಲ್ಲ ಅಂತಂದರೆ ನೀವು ಸಾಂಬಾರ್ ಪೌಡರ್ನೇ ಉಪಯೋಗಿಸ್ಕೋಬೋದು. ನಂತರ ರುಚಿಗೆ ಉಪ್ಪು ಹಾಕಿ 1 ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಅಕ್ಕಿ ಮತ್ತು ಬೇಳೆನೂ ಹಾಕಿ ಚೆನ್ನಾಗಿ 1 ನಿಮಿಷ ಹುರ್ಕೊಂಡು ಇದಕ್ಕೆ 3 ಪಟ್ಟಷ್ಟು ನೀರು ಹಾಕೋಬೇಕು. ನಾವು ಎಷ್ಟು ಅಕ್ಕಿ ಬೇಳೆ ತೊಗೊಂಡಿದ್ದೀವಿ ಅದಕ್ಕೆ 3 ಪಟ್ಟಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಅರ್ಧ ಸ್ಪೂನಷ್ಟು ಬೆಲ್ಲದ ಪುಡಿ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 3 ವಿಸಿಲ್ ಕೂಗಿಸ್ಕೊಂಡ್ರೆ ಒಂದೊಳ್ಳೆ ರುಚಿಯಾಗಿರುವಂಥ ಒನ್ ಪಾಟ್ ರೈಸ್ ರೆಡಿ ಆಗುತ್ತೆ. ನಾನು ಇದನ್ನು ರಾತ್ರಿ ಊಟಕ್ಕೆ ಮಾಡಿದ್ದೆ. ಒನ್ ಟೈಮ್ಗೆ ಏನಾದ್ರು ಮಾಡಬೇಕು ಅಂತ ಅನಿಸಿದಾಗ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ. ಇದನ್ನು ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ಕಂಫರ್ಟ್ ಫುಡ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಈ ಥರದ ಒನ್ ಪಾಟ್ ರೆಸಿಪಿ ಇಷ್ಟ ಆಗುತ್ತೆ. ಬಿಸಿಬೇಳೆ ಬಾತ್ ಇರ್ಬೋದು, ವಾಂಗಿ ಬಾತ್ ಇರ್ಬೋದು, ಪೊಂಗಲ್ ಇರ್ಬೋದು. ಅದೇ ಈ ರೀತಿ ಮಾಡುವಂಥ ಸಾಂಬಾರ್ ಪೌಡರ್ ಅಥವಾ ಸಾಂಬಾರ್ ಪ್ರೀಮಿಕ್ಸ್ ಹಾಕಿ ಮಾಡುವಂಥ ಒನ್ ಪಾಟ್ ರೈಸ್ ಟೇಸ್ಟ್ ಅದ್ಭುತವಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಗೆ ಹಪ್ಪಳ, ಸಂಡಿಗೆ ಅಥವಾ ಚಿಪ್ಸ್ ಜೊತೆಗೆ ನೀವು ಇದನ್ನು ಟ್ರೈ ಮಾಡ್ಬೋದು. ರೆಸಿಪಿ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.